ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲಿದ್ದೀನಿ, ನಾಯಕನಹಟ್ಟಿ ಸುಕ್ಷೇತ್ರ. ಸೊ ಇದು ಪವಾಡ ಕ್ಷೇತ್ರ. ಸೊ ಇಲ್ಲಿ ನಾವು ಬಂದಿದ್ದೀವಿ. ಗೈಸ್, ಒಂದೇನು ಗೊತ್ತಾ, ಮಾಡಿದವ್ರಿಗೆ ನೀಡು ಭಿಕ್ಷೆ ಅಂತ ಹೇಳಿ ಸೊ ಆಗಿನ ಕಾಲದಲ್ಲೇ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರು ಹೇಳ್ಬಿಟ್ಟಿದ್ದಾರೆ. ಸೊ ಮಾಡಿದವ್ರಿಗೆ ನೀಡು ಭಿಕ್ಷೆ ಅಂದರೆ ಎಷ್ಟು ಮಾಡ್ತೀವೋ ಅಷ್ಟು ಭಿಕ್ಷೆಯನ್ನು ಕೊಡುವಂಥದ್ದು. ಸೊ ಇವತ್ತು ನಾವಿದ್ದೀವಿ ಚಳ್ಳಕೆರೆ ತಾಲೂಕು ಗುರು ತಿಪ್ಪೇರುದ್ರಸ್ವಾಮಿ ಮಠದಲ್ಲಿ. ಸೊ ಅದೊಂದು ವೀಡಿಯೋ ನಿಮಗೆ. ಸೊ ಈ ಒಂದು ಫುಲ್ ನೋಡಿ ವಿಡಿಯೋ. ಗೈಸ್, ಇವತ್ತು ನಾಯಕನಹಟ್ಟಿ ದೇವಸ್ಥಾನದಲ್ಲಿದ್ದೀವಿ. ಸೊ ನಾಯಕನಹಟ್ಟಿ ದೇವಸ್ಥಾನ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲಿದೆ. ಸೊ ಇಲ್ಲೊಂದು ಲೈನ್ ಇದೆ, ಓದ್ಬಿಡ್ತೀನಿ. ಮಾಡಿದಷ್ಟು ನೀಡು ಭಿಕ್ಷೆ. ಸೊ ಮಾಡಿದಷ್ಟು ನೀಡು ಭಿಕ್ಷೆ ಅಂದರೆ ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಭಕ್ತಾದಿಗಳು. ಸೊ ಇಲ್ಲಿ ಕ್ಯೂನಲ್ಲಿ ಹೋಗ್ಬೇಕಾಗತ್ತೆ, ಲೈನಲ್ಲಿ. ಸೊ ಗರ್ಭಗುಡಿಗೆ ಹೋಗ್ತಾ ಇರೋವಂಥ ಲೈನು. ಸೊ ಇಲ್ಲಿ ಕ್ಯೂನಲ್ಲಿ ಹೋಗ್ಬೇಕಾಗತ್ತೆ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಗರ್ಭಗುಡಿಗೆ ಹೋಗ್ತಾ ಇದೀವಿ ಒಳಗಡೆ ಈಗ. ಸೊ ಇದು ಗರ್ಭಗುಡಿ. ಸೊ ಒಳಗೆಲ್ಲ ಕಲ್ಲಿಂದ ಇದೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ CC ಕ್ಯಾಮ್ರಾಗಳೆಲ್ಲ ಫಿಟ್ ಮಾಡಿದ್ದಾರೆ. ಸೊ ದೇವಸ್ಥಾನ ಟ್ರಸ್ಟಿಗೆ ಸೇರೋದ್ರಿಂದ ಸೊ ಗೌರ್ಮೆಂಟ್ ಕೂಡ ಹ್ಯಾಂಡ್ ಓವರ್ ಮಾಡ್ಕೊಂಡಿರುವಂಥದ್ದು. ಗೈಸ್, ಇದು ಗರ್ಭಗುಡಿ. ಸೊ ಹಿಂಗೆ ಲೈನ್ ಹೋಗ್ತಾ ಇದೆ. ಈ ಲೈನ್ ಜೊತೆಗೆ ನಾವು ಕೂಡ ಹೋಗ್ತಾ ಇದ್ವಿ ಗರ್ಭಗುಡಿಯಲ್ಲಿ. ಸೊ ಒಳಗಡೆ ತುಂಬ ಚೆನ್ನಾಗಿದೆ. ಸೊ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದು ರಶ್. ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಇವತ್ತು ರಶ್ ಇಲ್ಲ. ಸೊ ಜಾತ್ರೆ ಆದ ನಂತರ ಬಂದಿರೋದು, ಇವತ್ತು ರಶ್ ಇಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಇದ್ದಾರೆ ಜನ. ತುಂಬ ಚೆನ್ನಾಗಿ. ಈಗ ಮುಂದೆ ಹೋಗೋಣ. ಸೊ ವಿಭೂತಿ ಇಟ್ಬಿಟ್ಟಿದ್ದಾರೆ ಇಲ್ಲಿ. ವಿಭೂತಿ ಇಟ್ಕೊಂಡು ಇದು ಹೊರಗೆ. ಸೊ ಹೊರಗೆ ಹೋಗ್ತಾ ಇದ್ದೀವಿ. ಬೆಳ್ಳಿ ರಥ ಒಂದು ತೋರಿಸ್ಬೇಕು. ಸೊ ಬೆಳ್ಳಿ ರಥನೂ ಕೂಡ ಇಲ್ಲೇ ಇದೆ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಳ್ಳಿ ರಥ. ಸೊ ಇದು ಬೆಳ್ಳಿ ರಥ. ಇದು ತುಂಬ ದೊಡ್ಡದಾಗಿ ನಡೆಯುವಂಥ ಒಂದು ಜಾತ್ರೆ, ಕರ್ನಾಟಕದಲ್ಲಿ ತುಂಬ ದೊಡ್ಡ ಜಾತ್ರೆ. ಸೊ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ನಮ್ಮ ಚಾನಲ್ನ. ಮಾಡಿದಷ್ಟು ನೀಡು ಭಿಕ್ಷೆ. ಸೊ ಬೋರ್ಡ್ ಬಗ್ಗೆ ತುಂಬ ಕುತೂಹಲ ಇರುತ್ತೆ. ದೇವಸ್ಥಾನದ ಗರ್ಭಗುಡಿ. ಸೊ ಈಗ ನಾಯಕನಹಟ್ಟಿ ಗರ್ಭಗುಡಿಲಿ ಪೂಜೆ ಇದೆ. ಕಮ್ಮಿ ಇದ್ರೂ ಕೂಡ ಕ್ಲಾರಿಟಿ ಕಾಣುತ್ತೆ. ಪೂಜೆಗಳು ನಡೀತಾ ಇದೆ.
ಇವತ್ತು ಏಪ್ರಿಲ್ 11ಕ್ಕೆ ನಾವಿವತ್ತು ಬಂದಿರೋದು. ಬಟ್ ಹೋದ ತಿಂಗಳು ಅಂದರೆ ಮಾರ್ಚ್ ತಿಂಗಳಲ್ಲಿ ಈ ಜಾತ್ರೆ ನಡೆಯುತ್ತೆ. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಸೇರುವಂಥ ಜಾತ್ರೆ. ಸೊ ಒಂದು ಬಾರಿ ನೀವು ವಿಸಿಟ್ ಮಾಡಿದ್ರೆ ತುಂಬ ಪವಾಡ ನಡೆಯುವಂಥ ಜಾಗ, ಪವರ್ಫುಲ್ ಅಂತಲೇ ಹೇಳ್ಬೋದು. ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ, ನಾಯಕನಹಟ್ಟಿ ಪುಣ್ಯಕ್ಷೇತ್ರ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನೀವು ದೇವ್ರ ದರ್ಶನ ಮಾಡಿದ ನಂತರ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಮಧ್ಯಾಹ್ನದ ವ್ಯವಸ್ಥೆ ಕೂಡ ಇಲ್ಲಿ ಊಟ ಸಿಗುತ್ತೆ. ಪ್ರಸಾದ ತಗೊಂಡು ನೀವು ಹೋಗ್ಬೋದು. ದೇವಸ್ಥಾನದ ಪಕ್ಕದ ಹಿಂಬದಿಯ ಒಂದು ವಿಗ್ರಹ. ಸೊ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಪಕ್ಕದ ಇದೆ ವಿಜಯ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಗರ್ಭಗುಡಿಯ ಒಳಗೆ ಇದು ಪಕ್ಕದಲ್ಲಿರುವಂಥ ದೇವಸ್ಥಾನ, ಇದು ಕೂಡ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇಲ್ಲೂ ಕೂಡ ಒಂದು ವಿಡಿಯೋ. ಇಲ್ಲಿ ಎಂಟ್ರಿ ಆದ ತಕ್ಷಣವೇ ಶಿವಲಿಂಗ ಕಾಣುತ್ತೆ. ಇದಕ್ಕೊಂದು ಕೈ ಮುಕ್ಕೊಂಡು ಅದಾದ ನಂತರ ಇಲ್ಲಿ ಬಂದರೆ ಇಲ್ಲಿ ಗಣೇಶ ಕಾಣಿಸ್ತಾನೆ. ಸೊ ಮೊದಲ ಪೂಜೆ ಇವನಿಗೆ ಸಲ್ಲುತ್ತೆ. ಸೊ ಗಣೇಶ ಕಾಣಿಸ್ತಾನೆ. ಸೊ ಅದಾದ ನಂತರ ವೀರಭದ್ರೇಶ್ವರ ದೇವಸ್ಥಾನ. ದರ್ಶನ ಮುಗಿಸ್ಕೊಂಡು ವಾಪಸ್ ಬಂದಮೇಲೆ ಸೊ ಇಲ್ಲಿ ಕೊಬ್ಬರಿ ಸುಡೋದಾಗತ್ತೆ. ಖಂಡಿತ ನಿಮಗೆ ಈ ಜಾಗ ಬಂದರೆ ಒಳ್ಳೇದಾಗತ್ತೆ. ಈ ಕೊಬ್ಬರಿ ಸುಡುವಂಥದ್ದು ಇದು ಒಂದು ಧಾರ್ಮಿಕ ಆಚರಣೆನೇ. ಸೊ ಇಲ್ಲಿ ಜಾತ್ರೆ ದಿನ ಬಂದರೆ ನಿಮಗೆ ತುಂಬ ರಶ್ ಇರುತ್ತೆ, ಬಟ್ ಇವಾಗ ನೋಡ್ಬೋದು. ಸೊ ಇದೇನು ಕಾಣ್ತಾ ಇದೆಯಲ್ಲ, ಇದು ನಾಯಕನಹಟ್ಟಿ ಹೊರಮಠ ಇದು. ಸೊ ಹೊರಮಠದಲ್ಲಿ ಇಲ್ಲೂ ಕೂಡ ಒಂದು ವಿಗ್ರಹ ಇದೆ. ಸೊ ಅದನ್ನು ಕೂಡ ತೋರಿಸುವಂಥ ಪ್ರಯತ್ನ. ಇಲ್ಲಿಂದ ಎಂಟ್ರಿ. ಸೊ ದೇವರು ಇದು ಹೊರಮಠ, ಇಲ್ಲೂ ಕೂಡ ಇದ್ದಾನೆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ. ಸೊ ಇದು ಹೊರಮಠದ ಹಿಂಭಾಗ. ಸೊ ಮುಂಭಾಗನೂ ತೋರಿಸ್ತೀನಿ. ಚೆನ್ನಾಗಿದೆ ಗುಡಿ ಮಾತ್ರ.
ಅಲ್ಲಿತ್ತು ಹಾಕಿದ್ರು.
ಇಲ್ಲೇನು ಗೊತ್ತಾ, ನಾರ್ಮಲ್ ಆಗಿ ಮಾತಾಡೋ ಭಾಷೆ ತೆಲುಗು. ಕನ್ನಡ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ. ಸೊ ಎರಡೂ ಕೂಡ ಇಲ್ಲಿ ಒಂದು ಜಾಗದಲ್ಲಿ ಮಾತಾಡ್ತಾರೆ. ಬಟ್ ಹೆಚ್ಚಾಗಿ ಕನ್ನಡನೇ ಮತ್ತು ತೆಲುಗು ಬಳಸ್ತಾರೆ, ಹೆಚ್ಚಾಗಿ ಕನ್ನಡ ಬಳಸ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಈ ಥರ ಒಂದು ಡಸ್ಟ್ಬಿನ್ ಥರ ಇಟ್ಬಿಟ್ರೆ ಅಲ್ಲಿ ಕ್ಲೀನ್ನೆಸ್ ಚೆನ್ನಾಗಿರುತ್ತೆ. ಹೊರಮಠದಿಂದ ಆಚೆ ಬಂದಾಗ ಇಲ್ಲಿ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ಇಲ್ಲೂ ಕೂಡ ನೀವು ವಿಶ್ರಾಂತಿ ಮಾಡ್ಕೋಬೋದು. ಹಾಗೆ ಇಲ್ಲಿ ಬಂದಮೇಲೆ ಸೊ ಸಮಾಧಾನ ಕೂಡ ಆಗುತ್ತೆ. ನಿಮ್ಮ ಏನೇ ಒಂದು ಥಿಂಕಿಂಗ್ನೆಸ್ ಯೋಚನೆ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಸೊ ನನ್ನ ವೀಡಿಯೋನ ಕೊನೆವರೆಗೂ ನೋಡಿರೋದಕ್ಕೆ ತುಂಬ ಇದು. ಸೊ ಮುಂಬದಿಯ ಬಾಗಿಲಿದು. ಸೊ ಇಲ್ಲಿ ಹೊರಮಠ ಎಂಡ್ ಆಗುತ್ತೆ. ನನ್ನ ವೀಡಿಯೋ ಎಂಡ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.